ಬಾಗೇಪಲ್ಲಿ ಕ್ಷೇತ್ರದ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಬ್ರೋಕರ್ಗಳ ಹಾವಳಿ ರೈತಾಪಿ ಜನರ ಸಮಸ್ಯೆಗಳು ಕೇಳುವವರಿಲ್ಲ ಸಿಪಿಐಎಂ ಆರೋಪ ಇಡೀ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಬ್ರಹ್ಮಾಂಡವಾಗಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಬ್ರೋಕರ್ಗಳ ಹಾವಳಿಗಳಿಗೆ ಮಟ್ಟ ಹಾಕಬೇಕು ಹದಿನೈದರಿಂದ ಅರವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿ ನೀಡಿಲ್ಲ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಾಗುವಳಿ ಚೀಟಿ ನೀಡಿದರೆ ಖಾತೆ ಮಾಡಿಕೊಡುವಷ್ಟರಲ್ಲಿ ಮಾವ ಗಂಡ ಮೃತಪಟ್ಟಿದ್ದಾರೆ ಹೆಂಡತಿಗೆ ಎಂಬತ್ತು ವರ್ಷಗಳಾದರೂ ಖಾತೆ ಮಾಡುತ್ತಿಲ್ಲ ಇದು ಅಧಿಕಾರಿಗಳು ಅಧಿಕಾರದ ಅಂಧಕಾರದಲ್ಲಿ ಮುಳುಗಿ ಹೋಗಿದ್ದಾರೆಂದು ಬಾಗೇಪಲ್ಲಿ ಕ್ಷೇತ್ರದ ಸಿಪಿಐ ಎಂ ಪಕ್ಷದ ಹಿರಿಯ ಮುಖಂಡರಾದ ಡಾಕ್ಟರ್ ಅನಿಲ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು ಅವರು ಇಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನ ವಿರೋಧಿ ನೀತಿಗಳನ್ನು ವಿರೋಧಿಸಿ ಪ್ರತಿಭಟನಾ ರ್ಯಾಲಿಯ ಮೆರವಣಿಗೆ ಮಾಡಿ ಚೇಳೂರು ತಾಲೂಕು ಕಚೇರಿಯ ಆವರಣದಲ್ಲಿ ಸಿಪಿಐಎಂ ಕಾರ್ಯಕರ್ತ ಕೂಲಿ ಕಾರ್ಮಿಕ ಏರ್ಪಡಿಸಿದ್ದ ಪ್ರತಿಭಟನೆಯ ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ರೈತರು ಉಳುಮೆ ಮಾಡಿ ನಮೂನೆ ಐವತ್ತು ಐವತ್ಮೂರು ಹದಿನೇಳು ಅರ್ಜಿಗಳ ಸಾಗುವಳಿ ಚೀಟಿಗಳು ನೀಡಬೇಕು ಖಾತೆಗಳು ಮಾಡಿ ಪಿ ನಂಬರ್ಗಳು ದುರಸ್ತಿ ಮಾಡಬೇಕು ರಾಜಕಾರಣಿಗಳು ಭೂ ಭೂಮಾಫಿಯಾದವರಾದರೂ ಆಕ್ರಮಿಸಿಕೊಂಡಿರುವ ಜಮೀನುಗಳು ಸರ್ಕಾರದ ವಶಕ್ಕೆ ಪಡೆಯಬೇಕು ಎಂದರು ಪ್ರತಿಭಟನೆಯಲ್ಲಿ ಚೇಳೂರು ತಾಲೂಕು ಸಿಪಿಐಎಂ ಪಕ್ಷದ ಕಾರ್ಯದರ್ಶಿ ಗೌನೇರುಪಲ್ಲಿ ಬಯ್ಯಾರೆಡ್ಡಿ ಮಾತನಾಡಿ ನಿವೇಶನ ರಹಿತರಿಗೆ ನಿವೇಶನಗಳನ್ನು ನೀಡಬೇಕಾಗಿದೆ ರೈತರ ಪಂಪ್ ಸೆಟ್ಟುಗಳಿಗೆ ಮೀಟರ್ ಅಳವಡಿಕೆ ಯೋಜನೆ ಕೈಬಿಡಬೇಕು ಎಲ್ಲ ಸರ್ಕಾರಿ ಶಾಲಾ ಶಾಲಾ ಕಾಲೇಜುಗಳ ಉಪನ್ಯಾಸಕರ ಕೊರತೆ ನೀಗಿಸಬೇಕು ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕಬೇಕು ಎಂದರು ಧರಣಿ ಸತ್ಯಾಗ್ರಹದಲ್ಲಿ ಬಾಗೇಪಲ್ಲಿಯ ಚನ್ನರಾಯಪ್ಪ ಮುನಿಸ್ವಾಮಿ ಕೃಷ್ಣಪ್ಪ ವಿಳೂರು ಕೆನಾಗ್ರ ಚೇಳೂರು ತಾಲೂಕು ಸಿ ಪಿ ಐ ಎಂ ಪಕ್ಷದ ಮಚ್ಚನಪಲ್ಲಿ ಎಂಬಿ ಬೈರೆಡ್ಡಿ ಜಾಹೀರ್ ಬೇಗ್ ಗೊಲ್ಲಪಲ್ಲಿ ಮಂಜುನಾಥ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಉನ್ನದ್ದನ ಚಿನ್ನಗಾನಪಲ್ಲಿ ಸಿಜಿ ಶಿವಣ್ಣ ಮಹಿಳಾ ಪ್ರತಿನಿಧಿಗಳಾದ ಇದಿಲವಾರಪಲ್ಲಿ ರತ್ನಮ್ಮ ಲಚ್ಚುಮಕ್ಕ ಮಾಚನಪಲ್ಲಿ ಸುಮಿತ್ರಮ್ಮ ಸೇರಿದಂತೆ ಕೋಲಿ ಕಾರ್ಮಿಕರು ರೈತಾಪಿ ಜನತೆ ಸಿಪಿಐಎಂ ಕಾರ್ಯಕರ್ತರರು ಕಾರ್ಯಕರ್ತರು ಇತರರು ಹಾಜರಿದ್ದರು ಧರಣಿ ಸತ್ಯಾಗ್ರಹಕ್ಕೂ ಮುನ್ನ ಚೇಳೂರು ಎಪಿಎಂಸಿ ಕಚೇರಿಯ ಮುಂಭಾಗದಿಂದ ಎಂಜಿ ಸರ್ಕಲ್ ಬಾಗ್ಯಪಾಲಿ ರಸ್ತೆ ಮುಖೇನ ಎರಡು ಕಿಲೋಮೀಟರ್ ದೂರದವರೆಗೆ ತಾಲೂಕು ಕಚೇರಿಯ ತನಕ ಪ್ರತಿಭಟನಾ ಮೆರವಣಿಗೆಯೊಂದಿಗೆ ಕಾಲ್ನಡಿಗೆಯಲ್ಲಿ ಬಂದ ನೂರಾರು ಕೂಲಿ ಕಾರ್ಮಿಕರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿಕೊಂಡು ಬಂದು ಪ್ರತಿಭಟನೆ ಮಾಡಿ ಧರಣಿಯನ್ನು ಕುಳಿತರು ಪ್ರತಿಭಟನಾ ರ್ಯಾಲಿಗೆ ಸ್ಥಳೀಯ ಪೊಲೀಸರು ಮೀಸಲು ಪಡೆ ಪೊಲೀಸರು ಮೊಕ್ಕ ಹೂಡಿದರು ಚೇಳೂರು ತಾಲೂಕು ತಹಶೀಲ್ದಾರ್ ಶ್ರೀನಿವಾಸ ನಾಯ್ಡು ರವರಿಗೆ ಬೇಡಿಕೆಗಳ ಮನವಿ ಪತ್ರ ನೀಡಿದರು ಮನವಿ ಪತ್ರ ಸ್ವೀಕರಿಸಿದ ಅವರು ಈ ತಿಂಗಳೊಳಗೆ ಸಮಸ್ಯೆಗಳ ಹಂತ ಹಂತವಾಗಿ ಬಗೆಹರಿಸುವುದಾಗಿ ಭರವಸೆ ನೀಡಿದ ಅವರು ಧರಣಿ ನಿರತರು ಧರಣಿ ವಾಪಸ್ಸು ಪಡೆದರು ವರದಿ ಲೋಕೇಶ್ ಪಿವಿ ಪ್ರಜಾಪವರ್ ಟಿವಿ మహా సదిత్రులందరికీ సార్ నవాల పంచాయతీ తోర్ బానే నాంట అవు నాల్ పచ్చటి తోఫ్ లేలంట బహాన బహాన కాలు చేబెడైతనే తుగై పుద్నే ఉచకర్ప చేసెకో అర్న ఓటేరు మన ఓటేనేనా తుర్దా సబ్స్ కనక ఏం బాయు ఇడి చే పచ ఓ భరణిరు బోం పుర్గాస్తాటి కినే సర్ వా ఉపగ్రహ ఆధారిత ఫోటోగలే బన్బడతసే ಆಪ್ ಬಂದ ತಕ್ಷಣ ನಾವು ಕಮ್ಮಿ ಮಾಡ್ತೀವಿ ನೀವು ಮಾಡಿ ಕೊಡಿ ರೈತರ ಪಟ್ಟಿ ಕೊಡಿ ಇದು ಐವತ್ತು ಆಗಿದೆ ಐವತ್ತು ಇಪ್ಪತ್ತೇಳು ಸಾವಿರ ಆಗ್ಲಿದೆ ಐವತ್ತಿಲ್ಲ ಈಗ ಈಗ ಬಾಗೇ ಕ್ಲಿಯರ್ ಆಗಿದೆ ಇಲ್ಲಿ ಕ್ಲೀಯರ್ ಆಗಿದೆ ಆಗ ಆಗಿರ್ತಕ್ಕಂಥ ರೈತರು ಪಟ್ಟಿ ಕೊಟ್ಟರೆ ನಾವು ಹೋರಾಟ ಮಾಡ್ತೀವಿ ಯಾವ ಪ್ರತಿಭಾದ ರೈತ నెహ్రూ సర్దార్ పటేల్ అశోక్ ఉల్లా ఖాన్ మీరు ఎవరి పేరు చెప్పండి భగత్ సింగ్ వీళ్ళందరూ కూడా సామాన్య జనాలకి భారతదేశంలో ఉండేట్ల జనాలకి ఒక ఆవి ఇచ్చింది ఏం ఆవి అంటే స్వతంత్రం వచ్చిన ఇంకా రైతులకి భూమిస్తాము పండుకునేకే స్వతంత్రం వచ్చా నెహ్రూ సర్కారు వచ్చినా కూడా భూమిలా అప్పుడు ఎప్పుడు భూమిలాదో తెలంగాణ ప్రాంతంలో నిజాం విరుద్ధంగా ఇదే రైతులు బందూకులు పట్టుకొని వాళ్ళ విరుద్ధం పోరాటం చేసిన ఇదే సర్దార్ పటేల్ నెహ్రూ సర్కారు కాల్చి చంపే సైన్యం పంపించింది స్వతంత్రం రాకముందు వాళ్ళందరూ విరుద్ధం పోరాటం చేయాలి